Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 42 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಜೊತೆಗೆ ಇದು ಪರಶುರಾಂಪುರ ಸೈಡ್ ಬರುವಂಥ ಜಮೀನಿದು. ಇನ್ನು ಈ ಜಮೀನಲ್ಲಿ ಏನಿದೆ, ಜೊತೆಗೆ ಮಣ್ಣು ಯಾವುದು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ಬೆಂಗಳೂರಿಂದ ಇಲ್ಲಿಗೆ 242 ಕಿಲೋಮೀಟ್ರ್ ಆಗುತ್ತೆ. ಜೊತೆಗೆ ಚಳ್ಳಕೆರೆಯಿಂದ 42 ಕಿಲೋಮೀಟ್ರ್ ಆಗುತ್ತೆ. ಜೊತೆಗೆ ಕೆಲವರು ನಮ್ಮ ಸಬ್ಸ್ಕ್ರೈಬರ್ ಯಾವ ಕಡೆ ಬರುತ್ತೆ ಈ ಜಮೀನು ಅನ್ನೋದನ್ನು ತಿಳಿಸಿ ಅಂತ ಹೇಳ್ತಾ ಇದ್ರು. ಇದು ಪರಶುರಾಂಪುರ ಹೋಬಳಿಯಲ್ಲಿ ಬರುತ್ತೆ. ಇದು ಪರಶುರಾಂಪುರದಿಂದ ಇಲ್ಲಿಗೆ 12 ಕಿಲೋಮೀಟರ್ ಆಗುತ್ತೆ. ಇನ್ನು ನಾನು ಮೊದಲನೆಯದಾಗಿ ಈ ವಿಡಿಯೋದಲ್ಲಿ ಪ್ರಾರಂಭಿಕವಾಗಿ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ತುಂಬ ಚೆನ್ನಾಗಿದೆ ಮಣ್ಣು ಮಾತ್ರ ನೋಡಿ. ಇದು ಜನರಲ್ ಪ್ರಾಪರ್ಟಿ, 28 ಎಕರೆ ಮಾರುವಂಥ ಜಮೀನು. ಇನ್ನು ಮೊದಲಿಗೆ ನಾವು ಜಮೀನು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ನಾವು ತಿಳಿಸ್ತಾ ಹೋಗ್ತೀನಿ, ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಆ ಕಡೆ ಮರದಿಂದ ಹಿಡಿದು ಈ ಕಡೆ ನಿಮಗೆ ಮೆಕ್ಕೆಜೋಳ ಹಾಕಿದ್ದಾರೆ ನೋಡಿ, ಅಂದರೆ ಪಕ್ಕದಲ್ಲಿ ತೊಗರೆ ಗಿಡ ಹಾಕಿದ್ದಾರೆ, ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ನಿಮ್ಗೆ ಈ ಕಡೆ ಹುಣಸೆ ಮರದಿಂದ ಹಿಡಿದು ನಿಮಗೆ ನೋಡಿ ಅಲ್ಲಿ ವ್ಯಕ್ತಿಗಳು ನಿಂತಿದ್ದಾರೆ ನೋಡಿ, ಅಲ್ಲಿವರೆಗೂ ಜಮೀನಿದೆ. ಇದು 28 ಎಕರೆ ಮಾರುವಂಥ ಜಮೀನು. ಜೊತೆಗೆ ಇಲ್ಲಿ ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ, ಯಾಕೆಂದರೆ ಇದು 100 ವರ್ಷ ಇತಿಹಾಸ ಇರುವಂಥ ನೀರಾವರಿ ಜಮೀನು. ನೀವು ನೋಡಿ, ಇಲ್ಲೊಂದು ಹಳೆ ಮನೆ ಕೂಡ ಇದೆ ಇಲ್ಲಿ ಪಕ್ಕದಲ್ಲಿ ನಿಮಗೆ ಅಲ್ಲೊಂದು ಮನೆ ಇದೆ. ನಾನು ನಿಮಗೆ ಆರಂಭಿಕದಲ್ಲೇ ತೋರಿಸಿರ್ತೀನಿ ನಾನು ನಿಮಗೆ. ಜೊತೆಗೆ ಇಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ ನೋಡಿ. ಇಲ್ಲಿ ಅಡಿಕೆ ಹಾಕಿದ್ದಾರೆ, ಈಗಾಗಲೇ ಪಕ್ಕದಲ್ಲಿ ಅಡಿಕೆ ತೋಟ ಬೆಳೆಗೆ ಬಂದಿದೆ, ಸಮೃದ್ಧಿಯಾಗಿದೆ ಅಡಿಕೆ ತೋಟ ನೋಡಿ. ಆ ಸಸಿ ಪಕ್ಕ ಅಡಿಕೆ ತೋಟ ನಾನು ನಿಮಗೆ ಆರಂಭದಲ್ಲೇ ತೋರಿಸ್ತೀನಿ. ಅಡಿಕೆ ತೋಟ ತುಂಬ ಅದ್ಭುತವಾಗಿದೆ ನೇಚರ್ ಇಲ್ಲಿ ಮಾತ್ರ. ಮತ್ತು ಜೊತೆಗೆ ಇಲ್ಲಿ ವಾಸ ಇರಬಹುದು, ಯಾಕೆಂದರೆ ಇಲ್ಲೊಂದು 8-10 ಮನೆ ಇಲ್ಲೇ ಜಮೀನುಗಳನ್ನು ನೀರಾವರಿ ತೋಟ ಆಗಿ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಕನ್ವರ್ಟ್ ಮಾಡಿಕೊಂಡು ಇಲ್ಲೇ ಅದ್ಭುತವಾಗಿ ಜೀವನ ನಡೆಸ್ತಾ ಇದ್ದಾರೆ. ಚೆನ್ನಾಗಿದೆ, ಪ್ಲೇಸ್ ಕೂಡ ಚೆನ್ನಾಗಿದೆ, ಮಣ್ಣು ಚೆನ್ನಾಗಿದೆ. ನೀರಿನ ಸ್ಥಿತಿ ಅಂತೂ ಯಾವತ್ತೂ ಇಲ್ಲಿ ನೀರು ಬತ್ತಿರೋ ಉದಾಹರಣೆನೇ ಇಲ್ಲ ಅಂತೆ, ಅದು ಓನರ್ ಹೇಳುವ ಪ್ರಕಾರ. ಜೊತೆಗೆ ಇಲ್ಲಿ ಒಂದು 8-10 ಮನೆ ಕೂಡ ಅವರು ಹೇಳುವ ಪ್ರಕಾರ ಇಲ್ಲಿ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ. ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ವಿಸಿಟ್ ಕೊಡಿ. ನಾನು ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ಹೇಳುವುದಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ಜೊತೆಗೆ ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ನಾನು ವಿಡಿಯೋದಲ್ಲಿ ನೀರಿನ ಸ್ಥಿತಿ, ವಿದ್ಯುತ್ತು ಪ್ರತಿಯೊಂದು ಮಾಹಿತಿಯನ್ನು ನೀಡಿರ್ತೀನಿ. ನೀವು ವಿಡಿಯೋನ ನೋಡದೆ ಅರ್ಧಕ್ಕೆ ವಿಡಿಯೋ ನೋಡಿ ಫೋನ್ ಮಾಡೋದು ಬೇಡ, ಪೂರ್ತಿ ವಿಡಿಯೋ ನೋಡಿ ಫೋನ್ ಮಾಡಿ ಅಂತ ನಿಮ್ಮಲ್ಲಿ ಕ್ಷಮೆ ಕೇಳ್ತಾ, ಜೊತೆಗೆ ಇದು ನೀರಿನ ಸ್ಥಿತಿ ಚೆನ್ನಾಗಿದೆ, ಮಣ್ಣು ಪ್ಯೂರ್ ರೆಡ್ ಸಾಯಿಲು, ಇನ್ನು ನೀರಾವರಿ ನೋಡಿ, ತೆಂಗಿನ ಗಿಡ ಎಷ್ಟು ಚೆನ್ನಾಗಿದೆ ಅಂದರೆ ನೀರಿನ ಸ್ಥಿತಿ ಚೆನ್ನಾಗಿರೋದಕ್ಕೆ ಇದು ಉದಾಹರಣೆ. ಕೆಲವು ಕಾರಣಾಂತರಗಳಿಂದ ಇದನ್ನು ಉಳುಮೆ ಮಾಡೋಕ್ಕೆ ಬಿಟ್ಟಿಲ್ಲ, ಹೋಗಿಲ್ಲ. ಜೊತೆಗೆ ಪಕ್ಕದಲ್ಲಿ ಒಂದು 2 ಎಕರೆ ಮಾತ್ರ ಬೇರೆಯವರಿಗೆ ನೀರಿದೆ ಅಂತಂದೇಳಿ ಮಾಡ್ಕೊತಾ ಇದ್ದಾರೆ. ಇವರು ಓನರ್ ಮಾತ್ರ ಯಾವುದೇ ರೀತಿ ಮಾಡೋಕ್ಕೆ ಹೋಗಿಲ್ಲ. ತುಂಬ ಚೆನ್ನಾಗಿದೆ. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರಿಲ್ಲ. ನೀವು 28 ಎಕರೆ ಒಂದೇ ಪ್ಲಾಟ್ ಇರುವಂಥ ಜಮೀನು. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ ವಿಚಾರಕ್ಕೆ ಬರ್ತೀನಿ ನಾನು. 1 ಎಕರೆ 13ರಿಂದ 14 ಲಕ್ಷ ಹೇಳ್ತಾರೆ. 1 ಎಕರೆ 13ರಿಂದ 14 ಲಕ್ಷ ಹೇಳ್ತಾರೆ. ಕುತ್ಕೊಂಡು ಮಾತಾಡಿದ್ರೆ ಅದ್ರ ಮಧ್ಯದಲ್ಲಿ ವ್ಯವಹಾರ ಆಗುತ್ತೆ. ನೀರಾವರಿ ಜಮೀನು ಆಗಿರೋದ್ರಿಂದ ತಗೋಬೋದು ನನ್ನ ಅನಿಸಿಕೆ. ಇನ್ನು ನನ್ನಲ್ಲಿ ವಿವರಣೆ ನೀಡುವಂಥ ಸಮಯದಲ್ಲಿ ಕೆಲವೊಂದಿಷ್ಟು ತಪ್ಪುಗಳಾಗಿದ್ದರೆ, ಜೊತೆಗೆ ಈ ರೀತಿ ಹೇಳಿ ಈ ಥರ ವಿವರಣೆ ಮಾಡಿ ಅನ್ನುವ ಸಲಹೆಗಳಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಅಳವಡಿಸ್ಕೊಂಡು ವಿವರಣೆ ನೀಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೀವು ನೇರವಾಗಿ ನೋಟಿಫಿಕೇಷನ್ ಬಂದು ವಿಡಿಯೋ ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ಜಮೀನಿನ ವಿಡಿಯೋ ನೀವು ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.